ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೇ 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 ನಮೋ ನಮಃ. ನಾವು ನವದುರ್ಗೆಯರಲ್ಲಿ ಎರಡನೇ ದೇವಿಯನ್ನಾಗಿ ನವರಾತ್ರಿ ಸಮಯದಲ್ಲಿ ಎರಡನೇ ದಿನ ಪೂಜಿಸಲ್ಪಡುವ ದೇವಿ ತಾಯಿ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಅಂದರೆ ಬ್ರಹ್ಮ ಅಂದರೆ ತಪಸ್ಸು, ಚಾರಿಣಿ ಅಂದರೆ ಆಚರಿಸಲ್ಪಡುವವಳು ಅಂತ. ಹೆಸರೇ ಸೂಚಿಸುವಂತೆ ಈಕೆ ಭಕ್ತಿ ಮತ್ತು ತಪಸ್ಸಿನ ಪ್ರತೀಕ. ಈಕೆ ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ, ಬಿಳಿ ವಸ್ತ್ರವನ್ನು ತೊಟ್ಟಿರ್ತಾಳೆ. ಈಕೆಯನ್ನು ನಾವು ಭಕ್ತಿಪೂರ್ವಕವಾಗಿ ಪೂಜಿಸಲ್ಪಟ್ಟರೆ ಈಕೆಯ ತಾಳ್ಮೆಯನ್ನು ನಾವು ಕಲಿಬೋದು ಅನ್ನುವ ಸಂಕೇತವಾಗಿ ತಾಯಿ ಬ್ರಹ್ಮಚಾರಿಣಿಯನ್ನು ನಾವು ಪೂಜಿಸಲ್ಪಡ್ತೇವೆ. ಈಕೆಯ ವಾಸಸ್ಥಳ ಸ್ವಾಧಿಷ್ಠಾನ ಚಕ್ರದಲ್ಲಿದೆ. ಈಕೆ ಬ್ರಹ್ಮಚಾರಿಣಿಯಾಗಿರೋದ್ರಿಂದ ಅವಿವಾಹಿತಳಾಗಿರ್ತಾಳೆ. ಈಕೆ ಆಧ್ಯಾತ್ಮಿಕವಾಗಿ ತನ್ನ ಕಠಿಣ ಶ್ರಮದಿಂದ, ತಾಳ್ಮೆಯಿಂದ, ದೃಢ ಸಂಕಲ್ಪದಿಂದ ಏನನ್ನಾದರೂ ಸಾಧಿಸಬಹುದು ಅನ್ನುವ ಒಂದು ಶಕ್ತಿಯನ್ನು ನಮಗೆಲ್ಲ ನೀಡುವಲ್ಲಿ ತಾಯಿ ಸ್ವರೂಪವನ್ನು ತೋರಿಸ್ತಾಳೆ. ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ.